ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನಾ ಹಣ 3 ತಿಂಗಳಿಂದ ಜಮಾ ಆಗಿಲ್ಲ. ಸೊ ಅದ್ರ ಬಗ್ಗೆ ಇವಾಗ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. 3 ತಿಂಗಳ ಹಣನೂ ಕೂಡ ನಾವು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ, ಇಷ್ಟು ತಿಂಗಳಾದರೂ ಕೂಡ ಯಾಕೆ ಉಚಿತ ಅಕ್ಕಿ ಹಣನ ಕೊಡ್ತಾ ಇಲ್ಲ, ಸ್ವಲ್ಪ ಜನಕ್ಕೆ ಬರುತ್ತೆ ಮತ್ತು ಹಾಗೆ ಸ್ಟಾಪ್ ಆಗುತ್ತೆ, ಇದೆಲ್ಲದಕ್ಕೂ ಕೂಡ ಒಂದು ರೀಸನ್ನ ಕೊಟ್ಟಿದ್ದಾರೆ ಸರ್ಕಾರದಿಂದನೇ. ಜೊತೆಗೆ 3 ತಿಂಗಳ ಹಣನೂ ಕೂಡ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನಾ ಹಣ 3 ತಿಂಗಳಿಂದ ಬಂದಿಲ್ಲ. ಇವಾಗ ಜುಲೈವರೆಗೂ ಕೂಡ ಬಂತು. ಜುಲೈದು ಕೂಡ ಇನ್ನೂ ಸ್ವಲ್ಪ ಜನಕ್ಕೆ ಬರಬೇಕು, ಬಟ್ ಸ್ವಲ್ಪ ಜನಕ್ಕೆ ಅಷ್ಟೇ ಬಂದಿದೆ. ಇನ್ನು ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ಈ ತಿಂಗಳು ನವಂಬರು, ಈ ತಿಂಗಳು ಕೂಡ ಸೇರಿದರೆ 4 ತಿಂಗಳ ಹಣ ಬರಬೇಕಾಗುತ್ತೆ. ಈ ತಿಂಗಳದು ಮುಂದಿನ ತಿಂಗಳು ಕೊಡ್ತಾರೆ. ಅದನ್ನು ಒಂದು ಬಿಟ್ಟರೆ 3 ತಿಂಗಳ ಉಚಿತ ಅಕ್ಕಿಯನ್ನು ನಿಮ್ಮ ಖಾತೆಗಳಿಗೆ ಬರಬೇಕು. ಈ ತಿಂಗಳಲ್ಲಿ ಆಲ್ಮೋಸ್ಟ್ 10ನೇ ತಾರೀಕಷ್ಟರಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಸಚಿವರಾದಂಥ KH Muniyappa sir ಅವರೇನೇ ಹೇಳಿದರು. ಬಟ್ 10ನೇ ತಾರೀಕು ಆಗೋಯಿತು, ಹಣ ಆದರೆ ಇನ್ನೂ ಕೂಡ ಬರಲಿಲ್ಲ. ಏನಕ್ಕಪ್ಪ ಅಂತೇಳ್ಬಿಟ್ಟು ಇವಾಗ ಲೇಟೆಸ್ಟಾಗಿ CM Siddaramaiah sir ಅವರನ್ನೇ ಪ್ರಶ್ನೆ ಮಾಡಿ ಕೇಳಿದಾಗ ಅವರೇನೇ ಉತ್ತರನ ಕೊಟ್ಟಿದ್ದಾರೆ. ಎಲೆಕ್ಷನ್ ಗೆಲ್ಲೋಕ್ಕೂ ಮೊದಲು 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳಿದರು ಸರ್ಕಾರದಿಂದ. ಬಟ್ 10 kg ಅಕ್ಕಿ ಕೊಡೋಕ್ಕಾಗಲಿಲ್ಲ, ಬರೀ 5 kg ಮಾತ್ರನೇ ಕೊಡ್ತಾಯಿದ್ದಾರೆ. ಇನ್ನು 5 kg ದುಡ್ಡು ಕೊಡ್ತಾಯಿದ್ದಾರೆ. ದುಡ್ಡು ಕೂಡ ಕರೆಕ್ಟು ಟೈಮಿಗೆ ಕೊಡೋಲ್ಲ, ಯಾವಾಗ ಯಾವಾಗೋ ಕೊಡ್ತಾರೆ. ಒಂದು ಸರಿಗೆ 2 ತಿಂಗಳದ್ದು ಒಟ್ಟಿಗೆ ಹಾಕ್ತಾರೆ, ಒಂದೊಂದು ಸರಿ ಒಂದೇ ತಿಂಗ್ಳದ್ದು ಹಾಕ್ತಾರೆ, 2 ತಿಂಗಳು 3 ತಿಂಗಳು ಬಿಟ್ಟು ಈಗ ಕರೆಕ್ಟು ಟೈಮಿಗೆ ಹಾಕ್ತಾಯಿಲ್ಲ. ಅಟ್ಲೀಸ್ಟ್ ಹಣ ಹಾಕಲಿಲ್ಲ ಅಂದರೆ ಅಕ್ಕಿನಾದರೂ ಕೊಟ್ಟರೆ ಪಾಪ ಬಡವರಂಥವ್ರಿಗೆ ಹೆಲ್ಪ್ ಆಗುತ್ತೆ. ಇವಾಗ 5 kg ಅಕ್ಕಿ ಅಂತಾರೆ, ನಾವು ರೇಷನ್ ಡಿಪೋಗಳಿಗೆ ಹೋದರೆ ಬರೀ 3 kg ಅಕ್ಕಿನ ಕೊಡ್ತಾರೆ, 2 kg ರಾಗಿ ಅಥವಾ ಗೋಧಿನ ಕೊಡ್ತಾರೆ. 3 kg ಅಕ್ಕಿ ಈಗ ಈ ರೇಷನ್ ಮೇಲೆ ಡಿಪೆಂಡ್ ಆಗಿರೋವಂಥವ್ರಿಗೆ 3 kg ಅಕ್ಕಿ ನಿಜವಾಗ್ಲೂ ಸಾಲೋದಿಲ್ಲ. ಅಟ್ಲೀಸ್ಟ್ ಕೊಡೋದನ್ನು ಪೂರ್ತಿ ಪ್ರಮಾಣದಲ್ಲಿ 10 kgನಾದರೂ ಕೊಟ್ಟರೆ ಓಕೆ, ಅವರಿಗೆ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ. ಇವರು 3 kg 5 kg ಈ ರೀತಿಯಾಗಿ ಕೊಟ್ಟರೆ ಬಡವರಿಗೆ ಇದು ಕೊಟ್ಟಿದ್ದು ಯೂಸ್ ಆಗಲ್ಲ, ಆ ರೀತಿಯಾಗಿ ಆಗಿಬಿಡುತ್ತೆ. ಇನ್ನು 5 kg ಮಾತ್ರನೇ ಕೊಡ್ತಾಯಿದ್ದಾರೆ, 5 kg ಬದಲಾಗಿ ಹಣನ ಕೊಡ್ತಾಯಿದ್ದಾರೆ. ಜನಗಳು ಕೂಡ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ನಮಗೆ ಅಕ್ಕಿ ಕೊಡಿ ಅಥವಾ ಅಕ್ಕಿ ಬದಲಾಗಿ ಎಣ್ಣೆ ಬೇಳೆಕಾಳುಗಳನ್ನ ಕೊಡಿ ಅಂತೇಳ್ಬಿಟ್ಟು ತುಂಬಾ ಒತ್ತಾಯ ಮಾಡ್ತಾಯಿದ್ದಾರೆ. ಸರ್ಕಾರನೂ ಕೂಡ ಅದಕ್ಕೂ ಯೋಚನೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಕ್ಕಿ ಹಣನೇ ಕೊಡಬೇಕಾ ಅಥವಾ ಅಕ್ಕಿ ಕೊಡಬೇಕಾ, ಆಹಾರ ಕಿಟ್ಟನ್ನು ಕೊಡಬೇಕಾ ಅಂತೇಳ್ಬಿಟ್ಟು ಅದನ್ನು ಕೂಡ ಲೇಟೆಸ್ಟಾಗಿ ಹೇಳ್ತೀನಿ, ಅಪ್ಡೇಟನ್ನು ಕೊಡ್ತೀನಿ, ಅದ್ರ ಬಗ್ಗೆನೂ ಡಿಸ್ಕಷನ್ ಮಾಡಿ ಅಂತೇಳ್ಬಿಟ್ಟು KH Muniyappa sir ಕೂಡ ಹೇಳಿದ್ದಾರೆ.
ಇವಾಗ ಯಾಕೆ ಇಷ್ಟು ಹಣ ಕೊಡೋದಕ್ಕೆ ಲೇಟ್ ಆಗ್ತಾ ಇದೆ ಅಂತೇಳ್ಬಿಟ್ಟು ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ಹೇಳಿಕೆನ ಕೊಟ್ಟಿದ್ದಾರೆ. ಇವಾಗ DBT ಮುಖಾಂತರ ಹಣ ಏನಾಗ್ತಾಯಿದ್ರು ಅದು ಹಣ ಹೋಗೋದಕ್ಕೆ ತುಂಬಾ ಡಿಲೇ ಆಗ್ತಾಯಿದೆ. ಇವಾಗ ನಾವು ಇವತ್ತು ಹಣ ಬಿಡುಗಡೆ ಮಾಡಿದ್ದೀವಿ ಅಂತಂದರೆ 15 ದಿನ ತಿಂಗಳವರೆಗೂ ಕೂಡ ತಗೋತಾ ಇದೆ. ಅದು ಸಾಫ್ಟ್ವೇರು ಸರಿಯಾಗಿ ಆಗ್ತಾಯಿಲ್ಲ ನಮಗೆ. ಹಾಗಾಗಿ ಇವಾಗ ಹೊಸ DBTನ ನಾವು ರೆಡಿ ಮಾಡ್ತಾಯಿದ್ದೀವಿ, ಹೊಸ ಸಾಫ್ಟ್ವೇರ್ನ ರೆಡಿ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಹಣ ಹಾಕಿದರೆ 1-2 ದಿನದಲ್ಲೇ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗಬೇಕು. ಆ ರೀತಿಯಾದಂಥ ಸಾಫ್ಟ್ವೇರ್ನ ನಾವು DBTನ ರೆಡಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಡಿಲೇ ಆಗ್ತಾಯಿದೆ ಅಷ್ಟೇ. ಹಳೆ DBT ಏನಿದೆ ಅದು ಕರೆಕ್ಟಾಗಿ ಯಾರಿಗೂ ಕೂಡ ಹಣ ಹೋಗ್ತಾ ಇಲ್ಲ. ಇವಾಗ ನೆಕ್ಸ್ಟ್ ಇದೆಲ್ಲ ಕೂಡ ರೆಡಿ ಆದಮೇಲೆ ಇವತ್ತು ಹಣ ಬಿಡುಗಡೆ ಮಾಡಿದ್ದೀವಿ ಅಂದರೆ ಇವತ್ತು ನಾಳೆ ಅಷ್ಟರಲ್ಲೇ ಎಲ್ಲರಿಗೂ ಕೂಡ ಕಂಪ್ಲೀಟ್ ಆಗಬೇಕು. ಆ ರೀತಿಯಾದಂಥ ನಾವು DBT ಸ್ಟೇಟಸ್ನ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಡಿಲೇ ಆಯಿತು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. 3 ಕಂತಿನ ಹಣ ಪೆಂಡಿಂಗ್ ಏನಿದೆ ಅಷ್ಟು ಕಂತಿನ ಹಣನೂ ಕೂಡ ಖಂಡಿತವಾಗ್ಲೂ ಹಾಕ್ಕೊಡ್ತೀವಿ. 3 ಕಂತಲ್ಲ, ನಿಮಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಎಲ್ಲ ಕಂತಿನ ಹಣನೂ ಕೂಡ ಬರುತ್ತೆ. ಯಾರಿಗೂ ಕೂಡ ಭಯ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ತಾ ಇದ್ದಾರೆ. ಅಂತಂದರೆ ಇವಾಗ ಯಾವಾಗಿಂದ ನಿಮಗೆ ಬಂದಿಲ್ಲ, ಅಯ್ಯೋ ಒಂದು 3 ತಿಂಗಳು ಬಂತು, ಒಂದು 5 ತಿಂಗಳು ಬಂತು, ಒಂದು 6 ತಿಂಗಳು ಬಂತು, ಇನ್ನು ಹಣನೇ ಬರಲಿಲ್ಲ ಅನ್ನೋರು ಕೂಡ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಭಯ ಬೇಡ, ನಿಮ್ಮ ಕಾರ್ಡಿಗೆ ಏನೂ ತೊಂದರೆ ಆಗಿಲ್ಲ, ನಿಮ್ಮ ರೇಷನ್ ಕಾರ್ಡು ಉಳಿದಿದೆ. ಇವಾಗ ನೀವು ನೋಡಿರ್ಬೋದು ಸಾಕಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ನಿಮಗೆ ಉಚಿತ ಅಕ್ಕಿ ಹಣ ಬರೋದಿಲ್ಲ, ಅದೆಲ್ಲರಿಗೂ ಕೂಡ ಗೊತ್ತಿರೋ ವಿಷಯನೇ. ಸೊ ಹಾಗಾಗಿ ಅಂಥವ್ರನ್ನ ಹೊರತುಪಡಿಸಿ ಇನ್ನು ಉಳಿದಂಥವ್ರೆಲ್ಲರೂ ಏನಿದೆ, ಎಷ್ಟು ಹಣ ಪೆಂಡಿಂಗ್ ಇದೆ, ಇವಾಗ ನಿಮಗೆ ಜೂನಿಂದ ಬಂದಿಲ್ವಾ, June, July, August, September, October ಇಷ್ಟು 5 ತಿಂಗಳ ಹಣನೂ ಕೂಡ ನಿಮಗೆ ಬರುತ್ತೆ. ಯಾರಿಗೂ ಕೂಡ ಭಯ ಬೇಡ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸಾಕಷ್ಟು ಜನ ಅನ್ಕೋತಾರೆ, ಅಯ್ಯೋ ಇವ್ರು ಕರೆಕ್ಟಾಗಿ ಕೊಡಲ್ಲ, ಇಷ್ಟೇ ಇವರು ಒಂದು 5-6 ತಿಂಗಳು ಕೊಟ್ಟರು ಆಮೇಲೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆ ರೀತಿಯಾದಂಥ ಭಯ ಬೇಡ, ಎಲ್ಲ ಹಣನೂ ಕೂಡ ಇವಾಗ ಸಾಫ್ಟ್ವೇರ್ ರೆಡಿ ಆದ ತಕ್ಷಣವೇ ಆದಷ್ಟು ಬೇಗ ಬಿಡುಗಡೆ ಮಾಡಿ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವತಃ CM Siddaramaiah sir ಅವರೇ ತಿಳಿಸ್ತಾ ಇದ್ದಾರೆ. ನಾನು ಕೂಡ DBT ಸ್ಟೇಟಸಲ್ಲಿ ಚೆಕ್ ಮಾಡಿದೆ, ಬಟ್ ಆಗಸ್ಟ್ ತಿಂಗಳಿಂದ ಹಣ ಬಿಡುಗಡೆ ಆಗಿದೆ ಅಂತ ತೋರಿಸ್ತಾ ಇಲ್ಲ. ಬಟ್ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಆಗಸ್ಟ್ ತಿಂಗಳ ಅಕ್ಕಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಅದು ನಿಜವಾಗ್ಲೂ ಕೂಡ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ತಿಳಿದು ಬಂದಿದೆ. ನೀವು ಏನಾದರೂ ವೀಡಿಯೋ ನೋಡ್ತೀರಾ ಅಂಥವ್ರು ಏನಾದರೂ ನಿಮಗೆ ಆಗಸ್ಟ್ ತಿಂಗಳ ಹಣ ಏನಾದರೂ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿಯಾಗುತ್ತೆ, ಓ ಬಿಡುಗಡೆ ಆಗಿದೆ ಹಾಗಾದರೆ ನಮಗೂ ಬರುತ್ತೆ, ಇವತ್ತು ಬರಲಿಲ್ಲ ಅಂತಂದ್ರೂ ಇನ್ನೊಂದು 3-4 ದಿನ ಬಿಟ್ಟಾದರೂ ಬರುತ್ತೆ ಅನ್ನೋ ಒಂದು ಹೋಪ್ಸ್ ಕೂಡ ಅವ್ರಿಗೂ ಕೂಡ ಬರುತ್ತೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಗಿತ್ತು. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟನ್ನು ಮಾಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಯಾರೂ ಕೂಡ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡ್ತಾ ಇಲ್ಲ. ಅನ್ಸಬ್ಸ್ಕ್ರೈಬ್ ಅಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಮಾತ್ರನೇ ಜಾಸ್ತಿ ವೀಡಿಯೋಸ್ನ ವಾಚ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ವಿಡಿಯೋನ ನೋಡಿದಂಥವ್ರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದ.